ಈ ಪ್ರತ್ಯೇಕ ಧರ್ಮದ ಹೋರಾಟ ಬಹಳ ತೀವ್ರ ಆಗಿತ್ತು, ಆದ್ರೆ ಈಗ ಒಮ್ಮೆ ಕಡಿಮೆ, ಮುಂದೆ ಯಾವ ರೀತಿ
ಏನಾಗಿದೆ ಅಂದರೆ ಇವತ್ತು ಅದು ಸ್ವಲ್ಪ ಈ ಒಂದು ಹೋರಾಟ ನಿಂತಿಲ್ಲ, ಆದರೆ ಇವತ್ತದು ಬೂದಿ ಮುಚ್ಚಿದ ಒಂದು ಕೆಂಡದಂತೆ ಅದು ಒಳಗೆ ಇದೆ. ಯಾವಾಗ ಅದು ಹೊರಗೆ ಬರ್ತದೆ ಕಾಲ ಕಾಯಬೇಕಷ್ಟೇ ಅದಕ್ಕೆ.
ಅಂದ್ರೆ ಯಾವ ಹಂತದಲ್ಲಿ ಬರುತ್ತೆ ಸ್ವಾಮೀಜಿ?
ಜಾಗತಿಕ ಲಿಂಗಾಯತ
ಹಾಂ, ಇಲ್ಲ ಇಲ್ಲ, ಕೋರ್ಟ್ನಲ್ಲಿನೂ ಬರ್ತದೆ ಮತ್ತು ಸರ್ಕಾರದ ಈಗ ಬೇರೆ ಬೇರೆ ಜಾತಿಗಳವರು ಮೀಸಲಾತಿ ಸಲುವಾಗಿ ಹೋರಾಟ ಮಾಡ್ತಾ ಇದ್ದಾರೆ.
ಸರ್ಕಾರದ ಮಟ್ಟದಲ್ಲಿ ಬರುತ್ತಾ, ಕೋರ್ಟಲ್ಲಿ ಬರುತ್ತಾ? ಯಾವ
ಅಂದರೆ ಲಿಂಗಾಯತರಲ್ಲಿ ನೂರ ಎಂಟು ಒಳಪಂಗಡಗಳು ಅವ್ರು ಪ್ರತ್ಯೇಕವಾಗಿ ತಮ್ಮ ತಮ್ಮ ಮೀಸಲಾತಿ ಹೋರಾಟಕ್ಕಾಗಿ ಅವರು ಅಣಿ ಆಗಿರುವಂಥ ಈ ಸಂದರ್ಭದಲ್ಲಿ ನಾವು ಪ್ರತ್ಯೇಕ ಧರ್ಮದ ಹೋರಾಟ ಮಾಡೋದಷ್ಟು ಸೂಕ್ತ ಅನಿಸೋದಿಲ್ಲ. ಅದೆಲ್ಲ ಮುಗಿಲಿ ಒಂದು ಹಂತಕ್ಕೆ, ಆಮೇಲೆ ಎಲ್ಲ ಒಳಪಂಗಡದವ್ರನ್ನ ಸೇರಿಸಿಕೊಂಡು ಲಿಂಗಾಯತ ಅನ್ನುವಂಥದ್ದು ಒಂದು ಪ್ರತ್ಯೇಕವಾಗಿರುವಂಥ ಧರ್ಮ ಅನ್ನೋದ್ರ ಬಗ್ಗೆ ನಾವು ಕಾನೂನಾತ್ಮಕವಾಗಿ ಮತ್ತು ಸೈದ್ಧಾಂತಿಕವಾಗಿ ತಾತ್ವಿಕವಾಗಿ ಆ ವಿಚಾರಗಳನ್ನು ಪ್ರತಿಪಾದನೆ ಮಾಡಿನೇ ನಾವು ಅದನ್ನು ಪ್ರತ್ಯೇಕ
ಈ ನಿಟ್ಟಿನಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾ ಸತತವಾಗಿ ಪ್ರಯತ್ನ ಮಾಡ್ತದೆ.
ಪ್ರಯತ್ನ ಮಾಡ್ತಾ ಇದೆ, ಇನ್ನೂ ಮಾಡ್ತಾ ಇದೆ. ಸಂಘಟನೆ ನಡೆದಿದೆ, ಗ್ರಾಮಾಂತರ ಪ್ರದೇಶದಲ್ಲಿ ತಾಲೂಕಾ ಮಟ್ಟದಲ್ಲಿ ಸಂಘಟನೆಯನ್ನು ಮಾಡ್ತಾ ಇದ್ದೀವಿ.
ಈ ಈ ಹೋರಾಟದಲ್ಲಿ ಪಾಲ್ಗೊಂಡವರು ಮತ್ತೆ ಈಗ ಪ್ರತ್ಯೇಕ ಮೀಸಲಾತಿಗಳು ಕೇಳ್ತಾ ಇದ್ದಾರೆ ಸ್ವಾಮೀಜಿ.
ಅದೇ ಅದು ನಾವು ಮೀಸಲಾತಿ ವಿರೋಧಿಗಳಲ್ಲ. ಅವ್ರು ಯಾರ್ಯಾರು ಲಿಂಗಾಯತ ಧರ್ಮದಲ್ಲಿ ಸುಮಾರು ನೂರ ಎಂಟು ಒಳಪಂಗಡದವರು ಅದಾರೆ. ಬೇರೆ ಬೇರೆ ಜಾತಿ ಮತ ಪಂಥಗಳು, ಲಿಂಗಾಯತ ಅನ್ನುವಂಥದ್ದು ಒಂದು ಧರ್ಮ, ಅದು ಜಾತಿ ಅಲ್ಲ, ಅದು ಅನೇಕ ಜಾತಿಗಳಿಂದ ಕೂಡಿಕೊಂಡಿರುವಂಥ ಒಂದು ಧರ್ಮ. ಹಾಗಾಗಿ ಅವರವರ ಜಾತಿಗೆ ಅನುಸರಿಸುವಾಗಿ ಅವರು ಮೀಸಲಾತಿಯನ್ನು ಕೇಳ್ತಾರೆ. ಯಾರು ಆರ್ಥಿಕವಾಗಿ ಬಡವರು ಇರ್ತಾರೆ, ಸಾಮಾಜಿಕವಾಗಿ ಹಿಂದುಳಿದವರು ಇರ್ತಾರೆ. ಮೀಸಲಾತಿ ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಅವರು ಕೊಡೋರು ಸರ್ಕಾರದವರು, ಕೇಳೋರು ಅವರು, ಅದು ನಡೀತಾ ಇರ್ತದೆ.